ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಒಗ್ಗೂಡಿ ಪ್ರತಿಮಾ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷರಾದ ಪ್ರತಿಮಾ ಅವರು ಮಾತನಾಡಿ, ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ಒಗ್ಗೂಡಿಕೊಂಡು ಅವರ ಮಾರ್ಗದರ್ಶನದಂತೆ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಹೊರಹೊಮ್ಮಲು ಶ್ರಮಿಸುತ್ತೇನೆ ಹಾಗೂ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮಗಳಲ್ಲೂ ಕುಡಿಯುವ ನೀರು, ಒಳಚರಂಡಿ ಮುಂತಾದ ಮೂಲ ಸೌಕರ್ಯಗಳನ್ನು ಒದಗಿಸುತ್ತೇನೆ ಎಂದು ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಯಾಗಿ ಸುಹಾಸ್ ನಡೆಸಿಕೊಟ್ಟರು. ಅಭಿವೃದ್ಧಿ ಅಧಿಕಾರಿ ಪ್ರದೀಪ್ ಕುಮಾರ್, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಸುತ್ತಮುತ್ತ ಗ್ರಾಮಗಳ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹೌದಾ?
ನಮಸ್ಕಾರ,
ಸರಿ ಸರಿ. ನನಗೇನು ಗೊತ್ತಾ, ಈಗ ಅವ್ರಿಗೆ ಈಗ ಅಲ್ಲಿ ಪಾಯಿಂಟ್ ಸೆಟ್ ಆದರೆ ಓಕೆ, ಸೆಟ್ ಮಾಡ್ತೀವಿ, ಇಲ್ಲ ಫೋನ್ ಮಾಡಿ ಹೇಳ್ತೀನಿ.
ನನ್ನ ಹೆಸರು ರಂಗಸ್ವಾಮಿ ಅಂತ, ಜೀಮರಳ್ಳಿ. ಪ್ರತಿಮಾ ಅವರು ಉಪಾಧ್ಯಕ್ಷರು, ಜೀಮರಳ್ಳಿ ಎರಡು ಒಂದೇ ಊರವರು.
ಹಾಂ, ಆಯ್ತು.
ಹಂಗಾಗಿ ಎರಡು ಅಧ್ಯಕ್ಷರು ಉಪಾಧ್ಯಕ್ಷ ಎರಡು ಒಂದೇ ಊರಿಗಾಗಿರೋದ್ರಿಂದ ಎಲ್ಲ ಸದಸ್ಯರು 21 ಸದಸ್ಯರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, 21 ಸದಸ್ಯರನ್ನು ಗೆಲ್ಲಿಸಿರೋ ಅಂತ ಮತದಾರರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಮೂರೂರಿನ ಯಜಮಾನರುಗಳು, ಹಿರಿಯವರು, ಗುರುಗಳೆಲ್ಲರೂ ಕೂಡ ನಮಸ್ಕಾರ ಮಾಡ್ತಾ, ಹಂಗಾಗಿ ನಮಗೆ ಹೆಚ್ಚಿನ ಮಹಿಳೆಯರು ಮತ್ತು ಪುರುಷರು ಎರಡು ನಾವು ಒಂದೇ ಊರಿಗೆ ಕೊಟ್ಟಿರೋದ್ರಿಂದ ಎಲ್ಲರಿಗೂ ನಾವು ಗೌರವಿಸ್ಬೇಕು ಮತ್ತು ಇನ್ನೂ ಭಾಳ ಹೆಚ್ಚಿನ ಖುಷಿ ಥರ ಅಂತ ವಿಚಾರ.
ಇವತ್ತು ರಮೇಶ್ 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 ಬರ್ತಿದ್ರಾ? ಸರಿ, ಓಕೆ. ಈ ಪಾಯಿಂಟ್ ಇದು ಮುಗಿದ್ರೆ ನೈಟ್ ಆಗಿ ನೋಡಿಸ್ಬಿಡ್ಬೋದಲ್ಲ. ಸರಿ, ಈಗ ಸೆಟ್ ಮಾಡ್ಬಿಟ್ಟು ಆಮೇಲೆ ನೋಡೋಕೆ ಬರ್ತಾರೆ. ಓಕೆ, ಸರಿ ರಮೇಶ್. ಹಾಂ, ಏನಿಲ್ಲ, ಈಗ ಈ ಪಾಯಿಂಟ್ ಫೋನ್ ಮಾಡ್ಬಿಟ್ಟು ಹಾಂ, ಸೆಟ್ ಆದರೆ ಸೆಟ್ ಮಾಡಿ, ಇಲ್ಲ ಅಂದ್ರೆ ಮತ್ತೆ ಫೋನ್ ಮಾಡಿ ಇದು ಮಾಡಿ ಬರ್ತೀನಿ ನಾನು.
ಜೊತೆಗೆ ನಮಗೆ ಕುಡಿಯ ನೀರಾಗ್ಬೋದು, ರಸ್ತೆ ಆಗ್ಬೋದು, ಮತ್ತು ಅಂಗನವಾಡಿ ಮಕ್ಕಳದು, ಜೊತೆಗೆ ಆರೋಗ್ಯ ಮತ್ತು ಲೈಟು, ಕುಡಿ ದೀಪ ಲೈಟು, ಇದು ಭಾಳ ಉತ್ತಮವಾದಂಥ ಊರಿಗೆ ಎಲ್ಲ ಪ್ರತಿಯೊಬ್ಬರಿಗೂ
ಹಾಂ, ಈಗ ಅದು ಸೆಟ್ ಆಗುತ್ತೆ ಅಲ್ಲೇ ಫೋನ್ ಮಾಡ್ಬೇಕು.
ಮೂಲಭೂತ ಸೌಲಭ್ಯ ಬೇಕಾಗಿರೋಂಥ ವಸ್ತು ಇದು. ಪ್ರತಿಯೊಬ್ಬರಿಗೂ ಅದು ಬೇಕಾಗಿರೋಂಥ ಕರೆಂಟು ಮೂಲಭೂತ ಬೇಕೇ ಬೇಕು, ಅದು ಕುಡಿಯೋ ನೀರು ಬೇಕು.
ಗಾಡಿ ನೋಡ್ಕೊಂಡು ಬಂದು ಗಾಡಿ
ಹಾಗಾಗಿ ಅವು ಹೆಚ್ಚಿನ ನಾನು ಒತ್ತಾಗಿ ಸ್ವಚ್ಛತೆ ಆಗಲಿ, ಕುಡಿಯೋ ನೀರಾಗಲಿ, ದೀಪ ಆಗಲಿ, ನಾನು ಹೆಚ್ಚಿನ ಜಾಸ್ತಿ ನಾನು ಮೂರು ಊರನ್ನು ಕೂಡ ಒಂದೇ ಥರ ಕಣ್ಣು ಮನೆಯಾಗ ಮೂರು ನಾವು ಒಂದೇ ಮನೆ ಒಂದೇ ಊರಿನ ಥರ ಎಲ್ಲರೂ ನಾನು ಒಂದೇ ಥರ ನೋಡ್ಕೊಂಡು ಸರ್ವಿಸ್ ಮುಗಿಸ್ಕೊಂಡು 21 ಮೆಂಬರ್ನ ಒಟ್ಟಿಗೆ ಇಟ್ಕೊಂಡು ಸಣ್ಣ ಪುಟ್ಟ ಇದ್ರೆ ಸರಿಪಡಿಸ್ಕೊಂಡು, ಹಾಗೂ ನಮ್ಮ ವರ್ಣ ಕ್ಷೇತ್ರ ಆದಂಥ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕ್ಷೇತ್ರ ಹಾಗೂ ಯತೀಂದ್ರ ಅವರು ನಮ್ಮ ಇಲ್ಲಿ ಮಾಜಿ MLA ಮತ್ತು MLC, ಜೊತೆಗೆ ಅವರು ಹೆಚ್ಚಿನ ಜಾಸ್ತಿ ಇಲ್ಲಿ ನಮ್ಮ ವರ್ಣ ಕ್ಷೇತ್ರದಂಥ ಕಾಳಜಿ ವಹಿಸಿ ಕೆಲಸ ಕಾರ್ಯಗಳಿಗೆ ಏನೋ ಅಭಿವೃದ್ಧಿ ಕಾರ್ಯ ಏನಿದೆ ಅದೆಲ್ಲ ತಗೊಂಡು ಬನ್ನಿ.
ಅದು ಸೆಟ್ ಆದ್ಮೇಲೆ ಓಕೆ, ಗಾಡಿ ಬರ್ತೀವಿ. ನಿಮ್ಗೇನು ಮುಂದೆ ಹೋಗಿ ಫೋನ್ ಮಾಡ್ಕೊಂಡು ಗಾಡಿ ಬರ್ಕೊಂಡು ಮೈನ್ ರೋಡಲ್ಲೇ ರಸ್ತೆ ಮೇಲೆ. ಅದಾದ ಇಲ್ಲ ಅಂದ್ರೆ ಮತ್ತೆ ಈ ರೀತಿ ಬರ್ತಾರೆ ಗಾಡಿ. ಸೆಟ್ ಮಾಡಿ ಹೇಳ್ತೀನಿ. ಬರ್ತೀನಿ ನಾನು, ನೋಡ್ತೀನಿ ಗಾಡಿ ಸುತ್ತಲಿದೆ. ಆಯ್ತು, ಪಾಯಿಂಟ್ನೇ ತೋರಿಸ್ತೀನಿ. ಫೋನ್ ಮಾಡಿದ್ರೆ ಮೇನ್
ಜನಗಳಿಗೆ ಏನು ಸವಲತ್ತು ಬೇಕು, ಕುಡಿಯೋರು ರಸ್ತೆ ಆಗ್ಬೋದು, ಇನ್ನೊಂದಾಗ್ಬೋದು, ಟ್ಯಾಂಕ್ ಆಗ್ಬೋದು, ಇದನ್ನ ಹೆಚ್ಚಿನ ನಾವು ಒತ್ತು ಕೊಟ್ಟು ಮಾಡ್ತಾರೆ. ನಮ್ಮ ಮುಖ್ಯಮಂತ್ರಿ ಸಾಹೇಬರಾಗಿದ್ದರಿಂದ ನಮಗೇನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಜೊತೆಗೆ ನಮ್ಮ ವರ್ಣ ಕ್ಷೇತ್ರಕ್ಕೆ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ನಮ್ಮ ವರ್ಣ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಆಗಿರೋಂಥ ಸಿದ್ದರಾಮಯ್ಯ ಅವರು ನಮ್ಮ ಸ್ವಂತ ಇಡೀ ಕ್ಷೇತ್ರ ಮಾದರಿ ಗ್ರಾಮ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಜೋಡಿಸಿ ಊರಿನ ಗ್ರಾಮದಲ್ಲಿ ಏನೇನು ಬೇಕು ಸವಲತ್ತುಗಳನ್ನೆಲ್ಲ ಅವ್ರಿಗೆ ಪಟ್ಟಿ ಕೊಟ್ಟು ಹೇಳಿಸಿ ಹೆಚ್ಚಿನ ಸವಲತ್ತು ತಗೊಬಂದು ಮತ್ತು ಎಲ್ಲ ಸಾರ್ವಜನಿಕರಿಗೆ ಇದನ್ನ ತಲುಪಿಸಿ ಅವ್ರ ಜೀವನಕ್ಕೆ ಪ್ರತಿಯೊಬ್ಬ ಮತದಾರರು ಕೂಡ ತಲುಪಿ ಕೆಲಸ ಕಾರ್ಯಗಳನ್ನ ನಾವು ಮಾಡಿಸ್ತೀವಿ. ಮತ್ತು ನಮ್ಮ ಮತದಾರರು ಕೂಡ ಮತ್ತು ಎಲ್ಲರೂ ಹೊಂದುವಂತೆ ಮಾಡ್ಕೊಂಡು ಇನ್ನೂ ಐಶ್ವರ್ಯ ಎಲ್ಲ ಆರೋಗ್ಯ ಕೂಡ ಕೊಟ್ಟು 22 ಸದಸ್ಯರು ಕೂಡ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ಚುನಾವಣೆಯಲ್ಲೂ ಕೂಡ ಎಲ್ಲ ಮತದಾರರು ಕೂಡ ಒಳ್ಳೆಯ ಹೆಸರು ಮಾಡಿ ಕೆಲಸ ಮಾಡಿ ಎಲ್ಲ ಬೇರೆ ಅವರು ಇವರು ಅಂತಂದ್ರೆ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಇನ್ನೂ ಒಂದ್ಸರಿ ಕಳೆದ ಸರಿ ಈಗ ಈ ಸರಿ 5 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಈಗಲೂ 2 ವರ್ಷ ಆಯಿತು, ಇನ್ನೂ ಕೂಡ 5 ವರ್ಷ ಮುಖ್ಯಮಂತ್ರಿ ಆಗಲಿ ಅಂತ ನಾವೆಲ್ಲರ ಪರವಾಗಿ ಅವ್ರು ಬೇಡ್ತಾ 5 ವರ್ಷ ಪೂರ್ಣ ಮಾಡಲಿ ಅಂತ ಹೇಳ್ತಾ, ಮತ್ತು ಯತೀಂದ್ರ ಅವರು ಕೂಡ ಇನ್ನೊಂದ್ಸರಿ ನಮಗೆ ಮಿನಿಸ್ಟರ್ ಆಗಬೇಕು ಅಂತೇಳಿ ನಮಗೆಲ್ಲರಿಗೂ ಬಯಕೆ ಇದೆ. ನಮ್ಮ ಕ್ಷೇತ್ರದವ್ರಿಗೂ ಕೂಡ ನಮ್ಗೆ ಅವ್ರು ಒಂದ್ಸರಿ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇದೆ. ಇವರು ಮುಖ್ಯಮಂತ್ರಿಗಳು ಒಳ್ಳೆಯ ರಾಜನ ಇನ್ನೂ ಇಂಥ ಮುಖ್ಯಮಂತ್ರಿಗಳು ಎಲ್ಲೂ ಯಾವುದೇ ಕ್ಷೇತ್ರದಲ್ಲೂ ಕೂಡ ಕರ್ನಾಟಕದಲ್ಲಿ ಇನ್ನೂ ಉಡಲ್ಲ, ಸಿಗಲ್ಲ ಅಂತ ಮುಖ್ಯಮಂತ್ರಿ 5 ವರ್ಷ ಪೂರ್ಣ ಮಾಡಲಿ ಅಂತ ಹೇಳ್ತಾ ನಮ್ಮ ವರ್ಣ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ಮತದಾರರು, ತಾಯಿದಿರು, ಅಕ್ಕದಿರು ಅವ್ರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾ, ಆಮೇಲೆ ಹೆಚ್ಚು ನಮ್ಗೆ ಇನ್ನೇನಂದ್ರೆ ಇನ್ನೊಂದ್ಸರಿ ಹೇಳ್ತೇನೆ, ಮೊದಲೊಂದ್ಸರಿ ಹೇಳಿದ್ದೀನಿ.
ಮತದಾರರು
ಒಬ್ಬ ಹೆಣ್ಣು ಮಗಳಾಗಿ ನಮ್ಮ ಮೂರೂ ಗ್ರಾಮದ ಬಿಳಗಲಿ, ಜೀಮಾರಳ್ಳಿ, ಸುತ್ತೂರು ಮೂರು ಗ್ರಾಮಗಳು ಬರುತ್ತೆ ನಮ್ಮ ಸುತ್ತೂರು ಪಂಚಾಯತಿಗೆ. ಆ ಮೂರು ಗ್ರಾಮದ ಹೆಣ್ಣು ಮಕ್ಕಳಿಗೆ ಮತ್ತು ಮಹಿಳೆಯರು, ಹೆಣ್ಣು ಮಕ್ಕಳು, ಯುವತಿಯರು ಎಲ್ಲರಿಗೂ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ನಾನು ಒಬ್ಬ ಹೆಣ್ಣು ಮಗಳಾಗಿ ನಾನು ಈ ಸ್ಥಾನದಲ್ಲಿ ಇದ್ಕೊಂಡು ಅವರಿಗೆ ಮೂಲಭೂತ ಸೌಕರ್ಯಗಳಾಗಿ ಬರ್ತಕ್ಕಂಥ ಕುಡಿಯೋ ನೀರೇ ಆಗ್ಬೋದು, ಸ್ವಚ್ಛತೆ ಆಗ್ಬೋದು, ಮತ್ತು ಬೀದಿ ದೀಪಗಳಾಗ್ಬೋದು, ಮತ್ತು ಆ ಹೆಣ್ಮಕ್ಳಿಗೆ ಯಾವುದೇ ಒಂದು ತೊಂದರೆ ಬಂದ್ರೂ ಅವ್ರಿಗೆ ನಾವಿಬ್ಬರೂ ಕೈ ಜೋಡಿಸಿ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ ಇದು ಮಾಡಿ ಎಲ್ಲ ಥರದ ಅನುಕೂಲಗಳನ್ನು ಕಲ್ಪಿಸ್ಕೊಡ್ತೀವಿ. ನಮ್ಮ ಈ ಅವಧಿನಲ್ಲಿ ಸಾಧ್ಯವಾದಷ್ಟು ನಮ್ಮ ಕೈಯಲ್ಲಿ ಏನು ಸಾಧ್ಯವೋ ಅದನ್ನು ನಮ್ಮ ಶಕ್ತಿ ಮೀರಿ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ, ನನ್ನ ಹೆಸರು ಪ್ರತಿಮಾ ಅಂತ.
ಮಾಡ್ತೀವಿ. ನಿಮ್ಮ ಹೆಸರು?
ನಾನು ಇದು ಎರಡನೇ ಬಾರಿ ಆಯ್ಕೆಯಾಗಿ ಬಂದಿರೋದು.
ನೀವು ಯಾವ ಮೇಡಮ್?
ನಾವು ನಮ್ಮ ಗ್ರಾಮ ಜೀಮರಳ್ಳಿ ಗ್ರಾಮದಿಂದ ಚುನಾಯಿತರಾಗಿ ಸುತ್ತೂರು ಪಂಚಾಯತಿಗೆ ಬಂದಿದ್ದೀವಿ. ನಾವು ಗಂಡ ಹೆಂಡತಿ ಇಬ್ಬರು ವಿಶೇಷವಾಗಿ ಒಂದೇ ವರ್ಷದಲ್ಲಿ ಒಂದೇ ಮನೆಯಲ್ಲಿ ಇಬ್ಬರು ಆಯ್ಕೆಯಾಗಿ ಬಂದಿದ್ದೀವಿ. ಮತ್ತು ಇನ್ನೊಂದು ಸಂತೋಷದ ವಿಚಾರ, ಅದರ ಜೊತೆಗೆ ಒಂದೇ ಗ್ರಾಮಕ್ಕೆ ನಾವು ಈ ಸರಿ ಅಧ್ಯಕ್ಷರು ಉಪಾಧ್ಯಕ್ಷರು ಎರಡನ್ನೂ ನಾವು ಜೀಮರಳ್ಳಿ ಗ್ರಾಮಕ್ಕೆ ತಗೊಂಡೋಗ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಜೀಮರಳ್ಳಿ ಗ್ರಾಮಸ್ಥರ ಮತದಾರ ಬಂಧುಗಳು ಮತ್ತು ನಮ್ಮ ಇಲ್ಲಿಯ 21 ಜನರ ಚುನಾಯಿತ ಪ್ರತಿನಿಧಿಗಳ ಸಹಕಾರದ ಜೊತೆಗೆ ನಮ್ಮ ಊರಿಗೆ ಈ ಎರಡು ಸ್ಥಾನವನ್ನು ತಗೊಂಡೋಗಿ ಕೀರ್ತಿಯನ್ನು ಕೊಡ್ತಾ ಇದ್ದೀವಿ.
ಹೇಳ್ರಿ. ಅಲ್ಲ, ಏನು ಗೊತ್ತಾ, ನೀವು ಅಲ್ಲಿ ಸೆಟ್ ಆಗಿಲ್ಲ, ನಿಮಗೆ ಬೇರೆ ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟಿದ್ದಲ್ಲ ನಾನು. ಹಾಂ, ಸರಿ ಸರಿ.
ಇದು ನಮಗೆ ತುಂಬ ಹೆಮ್ಮೆ ತರ್ತಕ್ಕಂಥ ವಿಚಾರ.
ಹಾಂ, ಆಯ್ತು.
ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಯಾವುದು?
ಹಾಗೆ ಮಹಿಳೆಯರಿಗೆ ಹೆಚ್ಚು ಆದ್ಯತೆ ಕೊಡ್ತೀವಿ ನಮ್ಮ ಕೈಲಾದಷ್ಟು ಅಂತ ಹೇಳ್ತಾ, ಭರವಸೆನ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಾಂ,
ಇವು ಅವಿರೋಧ ಆಯ್ಕೆ ರೀ.
ಜೈ ಹಿಂದ್. ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ.
ಅವಿರೋಧ.
ಸರಿ ಸರಿ, ಹಾಗಾದ್ರೆ ಸರಿ.
ಅವಿರೋಧವಾಗಿ ಆಯ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎರಡನ್ನೂ ನಾವು ಜೀಮರಳ್ಳಿ ಗ್ರಾಮಕ್ಕೆ ತಗೊಂಡೋಗ್ತಾ ಇದ್ದೀವಿ.
ಅದೇ ಶುಗರ್ ಫ್ಯಾಕ್ಟ್ರಿ ಇದೆ ಅಲ್ಲ, ಅಲ್ಲೇ ಬಂದು ಮಾತಾಡುವ ಸರ್.
ಅದರಲ್ಲಿ ನಮ್ಮ ಜೀಮರಳ್ಳಿ ಗ್ರಾಮಸ್ಥರ ಮತದಾರ ಬಂಧುಗಳು ಮತ್ತು ನಮ್ಮ ಇಲ್ಲಿಯ 21 ಜನರ ಚುನಾಯಿತ ಪ್ರತಿನಿಧಿಗಳ ಸಹಕಾರದ ಜೊತೆಗೆ ನಮ್ಮ ಊರಿಗೆ ಈ ಎರಡು ಸ್ಥಾನವನ್ನು ತಗೊಂಡೋಗಿ ಕೀರ್ತಿಯನ್ನು ಕೊಡ್ತಾ ಇದ್ದೀವಿ.
ಹೇಳ್ರಿ. ಅಲ್ಲ, ಏನು ಗೊತ್ತಾ, ನೀವು ಅಲ್ಲಿ ಸೆಟ್ ಆಗಿಲ್ಲ, ನಿಮಗೆ ಬೇರೆ ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟಿದ್ದಲ್ಲ ನಾನು. ಹಾಂ, ಸರಿ ಸರಿ.
ಇದು ನಮಗೆ ತುಂಬ ಹೆಮ್ಮೆ ತರ್ತಕ್ಕಂಥ ವಿಚಾರ.
ಹಾಂ, ಆಯ್ತು.
ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಯಾವುದು?
ಹಾಗೆ ಮಹಿಳೆಯರಿಗೆ ಹೆಚ್ಚು ಆದ್ಯತೆ ಕೊಡ್ತೀವಿ ನಮ್ಮ ಕೈಲಾದಷ್ಟು ಅಂತ ಹೇಳ್ತಾ, ಭರವಸೆನ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಾಂ.
ಇವು ಅವಿರೋಧ ಆಯ್ಕೆ.
ಜೈ ಹಿಂದ್.